ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾರೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಒಂದು ಪಲ್ಯ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಪುಟಾಣಿ ರಂಗೋಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ತಲೆ ಸ್ನಾನ ಮಾಡಿದ್ದೆ ಸ್ನೇಹಿತರೆ, ಹಾಗೇನೆ ಕೂತ್ಕೊಂಡಿದ್ದಲ್ಲ, ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ ಅಷ್ಟೇ. ಕೂದಲೆಲ್ಲ ಒಣಗಲಿ ಅಂತೇಳಿ, ಸ್ವಲ್ಪ ಕೂದಲು ಒಣಗಲಿಲ್ಲ ಅಂತಂದರೆ ತಲೆ ನೋವೆಲ್ಲ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಏನಪ್ಪ ವಿಡಿಯೋ ಎಲ್ಲ ಈಗ ಎದುರಿಗೆ ಬಂದು ಮಾತಾಡ್ತಾರೆ ಡೈರೆಕ್ಟ್, ಈ ರೀತಿ ಎಲ್ಲ ಸ್ವಲ್ಪ ಚೇಂಜಸ್ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ನಾವು ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗುತ್ತಲ್ವ, ನಮ್ಮ ಜೀವನ ನಮ್ಮ ಕೈಲೇ, ಬೇರೆ ಯಾರು ಬಂದು ಉದ್ಧಾರ ಮಾಡಲ್ಲ. ಹಾಗಾಗಿ ಮಾತಾಡೋರಿಗೆಲ್ಲ ಮಾತಾಡ್ಕೊಳ್ಳಿ ಸ್ನೇಹಿತರೆ, ಅದಕ್ಕೆ ಏನು ಬೇಜಾರಿಲ್ಲ.
ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು 9ರಿಂದ 1 ಚುಕ್ಕಿದು ಒಂದು ಪುಟಾಣಿ ರಂಗೋಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಹಾಕಿ ಬರ್ತಿತ್ತಂದರೆ ಹೇಳಿ, ಬಂದಿಲ್ಲ ಅಂದರೆ ಕಲ್ತ್ಕೊಂಡು ಹಾಕಿ ಅಂತ. 9ರಿಂದ 1 ಚುಕ್ಕಿ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನೋಡಿ ಇಲ್ಲಿಂದ ಈ ಚುಕ್ಕಿ ಸೇರಿಸ್ಕೊಳ್ಳೋಣ. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಹಾಕೇ ಹಾಕ್ತಾರೆ, ಆದ್ರೂ ನಾನೊಂದ್ಸಲ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಹಾಕ್ಕೊಂಡಿದ್ದ ನಂತರದಲ್ಲಿ ಇದನ್ನು ಹೀಗೆ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಬೇಕಂದ್ರೆ ಒಂದೇ ಸಲ ಡೈರೆಕ್ಟ್ ಈ ರೀತಿ ಆಗೋದ್ರೂ ಎಳ್ಕೊಳ್ಬೋದು. ನೋಡಿ ಈಗ ಎಷ್ಟು ಚಂದ ಬಂತಲ್ಲ ಸ್ನೇಹಿತರೆ. ಈಗ ನೆಕ್ಸ್ಟ್ ಇದೇ ಥರ ಎಲ್ಲ ಕಡೆಗೂ ಹಾಕ್ಕೊಳ್ಳೋಣ ಸ್ನೇಹಿತರೆ. ಎಲ್ಲ ಕಡೆಯೂ ಇದೇ ರೀತಿಯಾಗಿ ಸೇರಿಸ್ಕೊಳ್ಬೇಕು. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ರೀತಿಯಾಗಿ ಇದು ಮಾಡ್ತೀನಿ ಅಷ್ಟೇ. ಈಗ ಈ ರೀತಿ ಬಂದಿದೆ ನೋಡಿ ಸ್ನೇಹಿತರೆ. ಈಗ ಇದಕ್ಕೆ ಇಲ್ಲಿಂದ ಈಗ ಹಾಕ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಹಾಕ್ಕೊಂಡು ಈ ರೀತಿ ಈಗ ನೋಡಿ ಸ್ನೇಹಿತರೆ, ಇದಕ್ಕೊಂದು ಡಿಸೈನ್ ಈಗ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆಯಲ್ಲ, ಈಗ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ ಸೇಮ್ ಎಲ್ಲ ಕಡೆನೂ ಇದೇ ರೀತಿಯಾಗಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬಂದಿದೆ. ನಿಮಗೇನಾದರೂ ನನ್ನ ಇವತ್ತಿನ ರಂಗೋಲಿ ಇಷ್ಟ ಆಯ್ತಂದರೆ ತಪ್ಪದೇ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ರಂಗೋಲಿ ಇಷ್ಟ ಆಗಿತ್ತಂದರೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ ಕಮೆಂಟ್ಸ್ ಮುಖಾಂತರ. ನನಗೂ ಖುಷಿ ಆಗುತ್ತಲ್ವ, ಯಾರಿಗಾದರೂ ಒಬ್ರಿಗಾದರೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ಚಪಾತಿ ಜೊತೆಗೆ ತರಕಾರಿ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಿದ್ದೀನಿ ಸ್ನೇಹಿತರೆ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಬಿಸಿಯಾಗಿದ್ದ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಸೇರಿಸ್ಕೊಂಡು ಅದು ಚಟಾಪಟ ಅಂದಿದ್ದ ನಂತರದಲ್ಲಿ ಒಂದು ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಿದ್ದ ನಂತರದಲ್ಲಿ ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಸ್ನೇಹಿತರೆ ನಾನು ಸ್ವಲ್ಪ ಬೇಗ ಬೇಗ ಅನ್ನೋಂಗೆ ಅಂದರೆ ಪೂರ್ತಿಯಾಗಿ ಡಿಟೇಲಾಗಿ ಇದನ್ನು ಮಾಡಿಲ್ಲ. ಏನಕ್ಕಪ್ಪ ಅಂದರೆ ನನಗೂ ಬೆಳಗ್ಗೆ ಟೈಮು ಅಡುಗೆನೇ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ ಸ್ನೇಹಿತರೆ. ಅಡುಗೆ ಮಾಡ್ತಾಯಿರ್ತೀನಿ, ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಎಷ್ಟು ಎಡಿಟಿಂಗ್ ಮಾಡೋದು ಕಷ್ಟ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಗೆಯೇ ಇದನ್ನು ಮಾಡ್ತಾಯಿರ್ತೀನಿ ಸ್ನೇಹಿತರೆ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದ್ದ ನಂತರದಲ್ಲಿ ಸ್ವಲ್ಪ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಡಲೆಬೇಳೆಯನ್ನು ನೆನೆಸಿಟ್ಟಿರುವಂಥದ್ದು ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಇಲ್ಲಿ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, 2 ಬದನೆಕಾಯಿ ಇತ್ತು. ಸ್ವಲ್ಪ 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 ತರಕಾರಿ ಇತ್ತಲ್ಲ, ಅದಕ್ಕೆ ಹಾಕ್ಬಿಡೋಣ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಕಡಲೆಬೇಳೆ ಹಾಕಿರ್ತೀವಲ್ವ, ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದ್ರ ತಿಳಿ ಏನಾದರೂ ಇರುತ್ತಲ್ಲ, ಅದನ್ನು ಅನ್ನಕ್ಕೆ ಹಾಕೊಂಡು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಇದು ತರಕಾರಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಕಡಲೆಬೇಳೆ ಬದಲಿಗೆ ಹೆಸರು ಬೇಳೆಯನ್ನು ನೆನೆಸಿಬಿಟ್ಟು ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೇಕಂದ್ರೆ ನಿಮ್ಮ ಇಷ್ಟ ಇತ್ತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತೀವಿ ಅಂದರೆ ಖಂಡಿತವಾಗ್ಲೂ ಹಾಕ್ಕೊಳ್ಬೋದು ಸ್ನೇಹಿತರೆ. ಹೀಗೆ ಮಾಡಿದ್ರೇ ಸಿಂಪಲಾಗಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಅದೆಲ್ಲ ಫ್ರೈ ಆಗಿ ನಂತರದಲ್ಲಿ ಚಿಟಿಕೆ ಅರಿಶಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ ರುಚಿಗೆ ತಕ್ಕಷ್ಟು ಸ್ನೇಹಿತರೆ. ಇಷ್ಟೆಲ್ಲವನ್ನು ಸೇರಿಸ್ಕೊಂಡ್ಬಿಟ್ಟು ಇದೆಲ್ಲದನ್ನು ಚೆನ್ನಾಗಿ ಸ್ವಲ್ಪ ತಿರುಗಿಸ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ಅಳತೆ ನೋಡಿಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಬೇಕು ಸ್ನೇಹಿತರೆ. ನನ್ನ ಮನೇಲಿ ಏನಪ್ಪ ಅಂದರೆ ನಾವು ನೀರು ಹಾಕಿದಾಗೆ ಸ್ವಲ್ಪ ಪಲ್ಯಗಳೆಲ್ಲ ಮಾಡೋದು ಕಡಿಮೆ ಅಂತಲೇ ಹೇಳ್ಬೋದು. ಸ್ವಲ್ಪ ನೀರನ್ನು ಸೇರಿಸೇ ಮಾಡ್ತೀವಿ ಸ್ನೇಹಿತರೆ. ಈ ರೀತಿಯಾಗಿ ನೀರು ನೋಡಿ ಸೇರಿಸ್ಕೊಂಡು ಎಲ್ಲದನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಹೊಂದಿಸ್ಕೊಳ್ಬೇಕು ಸ್ನೇಹಿತರೆ. ಇದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ನಂತರದಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನೆಲ್ಲ ಸೇರಿಸ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ತಿರುಗಿಸಿ ನಂತರದಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಇದರಲ್ಲಿ ಏನಪ್ಪ ಅಂದರೆ ಕಡಲೆಬೇಳೆ ಎಲ್ಲ ಸ್ವಲ್ಪ ಯಾವ ರೀತಿ ಚೆನ್ನಾಗಿ ಬೇಯುತ್ತಲ್ವ, ಅದು ಕಾಳು ಬೆಂದಾಗೆ ರುಚಿ ಕೊಡುತ್ತೆ ಸ್ನೇಹಿತರೆ. ಪಲ್ಯ ಗಟ್ಟಿ ಗಟ್ಟಿ ಇತ್ತು ಅಂತಂದರೆ ಚೆನ್ನಾಗಿರೋದಿಲ್ಲ, ಚೆನ್ನಾಗಿ ಬೇಯಬೇಕು. ಹಾಗೆಯೇ ಪಲ್ಯ ಈ ರೀತಿಯಾಗಿ ಬಂದಿದೆ. ಮಗನಿಗೆ ಹಾಕ್ಕೊಡೋದಕ್ಕೆ ಬಾಕ್ಸ್ ಎಲ್ಲ ರೆಡಿಯಾಗಿದೆ ಸ್ನೇಹಿತರೆ.
ಬಿಸಿ ಬಿಸಿ ಚಪಾತಿ ಸ್ನೇಹಿತರೆ, ಅದ್ರ ಜೊತೆಗೆ ಬಿಸಿ ಬಿಸಿಯಾದ ತರಕಾರಿ ಪಲ್ಯ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತಂತ ತಿಳಿಸಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ತರಕಾರಿ ಇರುತ್ತಲ್ವ, ಆವಾಗ ಈ ರೀತಿಯಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೆಕ್ಸ್ಟ್ ಬಂದು ಬೆಳಗ್ಗೆನೇ ವಾಕಿಂಗ್ ಹೋಗಿದ್ದಾಗ ತರಕಾರಿ, ಸ್ವಲ್ಪ ತರಕಾರಿ ಅಂದರೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಈ ರೀತಿಯಾಗೆಲ್ಲ ತೊಗೊಂಡು ಬಂದಿದ್ದರು. ನಂತರದಲ್ಲಿ ಆ್ಯಪಲ್ ಚೆನ್ನಾಗಿದೆ ಅಂತೇಳಿ ಫ್ರೆಶ್ ತೊಗೊಂಡು ಬಂದಿದ್ರು ಸ್ನೇಹಿತರೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೂ ಅಷ್ಟೇ ಖುಷಿ ಆಗ್ತಿತ್ತು ಸ್ನೇಹಿತರೆ. ಯಾಕಂದರೆ ಅಷ್ಟು ಚೆನ್ನಾಗಂದರೆ ರುಚಿಯಾಗಿ ಹಾಗೆಯೇ ತುಂಬಾ ಚೆನ್ನಾಗಿತ್ತು. ಆ್ಯಪಲ್ ಬಂದುಬಿಟ್ಟು ಏನಂದರೆ ಸ್ನೇಹಿತರೆ, ಸ್ವಲ್ಪ ನೀರು ನೀರು ಥರ ಕಟ್ ಮಾಡಿದ್ರೆ ನೀರು ಥರ ಬರ್ತಾ ಇರುತ್ತೆ ನೋಡಿ, ಆ ಥರದ್ದು ಚೆನ್ನಾಗಿರೋದಿಲ್ಲ ಸ್ನೇಹಿತರೆ. ಈ ಥರ ಇನ್ನೊಂದು ಏನಾಗುತ್ತೆ ಅಂದರೆ ಒಂಥರ ಮರಳು ಮರಳು ಥರ ಬೆಣ್ಣೆ ಥರ ಈ ರೀತಿ ಅಂತಾರಲ್ವ, ಆ ರೀತಿ ಇದ್ದಿದ್ದು ಹಣ್ಣಾಗ್ಬಿಟ್ರೆ ತುಂಬಾ ರುಚಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತುಂಬ ಸೂಪರಾಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಟೊಮೊಟೊ ತೊಗೊಂಬಂದಿದ್ದಾರೆ ಸ್ನೇಹಿತರೆ. 1 kg 30 ರೂಪಾಯಿನ ಏನೋ ಅಂದರು ಸ್ನೇಹಿತರೆ, 30 ರೂಪಾಯಿ 40 ರೂಪಾಯಿ ಅಂತ. ಇವಾಗ ಮಳೆ ಬರ್ತಾ ಇದೆ ಅಲ್ವಾ, ಇಲ್ಲಿ ಸ್ವಲ್ಪ ಮಳೆ ಬಂದಿದ್ರಿಂದ ಎಲ್ಲದು ರೇಟ್ ಆಗಿದೆ, ವಿಪರೀತ ರೇಟು. ಅದರಲ್ಲೂ ಇದು ಕೊತ್ತಂಬರಿ ಸೊಪ್ಪಂತೂ 20 ರೂಪಾಯಿ, ಚಿಕ್ಕದು ಏನು 5 ರೂಪಾಯಿ ಕೊಟ್ಟು ತೊಗೊಳ್ತಿದ್ವಲ್ವ, ಅದು ಬಂದ್ಬಿಟ್ಟು 20 ರೂಪಾಯಿ ಸೀಡಾಗಿದೆ ಕಟ್ಟು ಸ್ನೇಹಿತರೆ. 1 kg tomato ಇಷ್ಟು ಬಂದಿದೆ ನೋಡಿ ಸ್ನೇಹಿತರೆ. ಜೊತೆಗೆ ಬಂದ್ಬಿಟ್ಟು ಪುದೀನ ತೊಗೊಂಡು ಬಂದಿದ್ದಾರೆ. ನಮ್ಮದ್ರಲ್ಲೂ ಸ್ವಲ್ಪ ಹೂವಿನ ಗಿಡದಲ್ಲಿ ಮೇಲ್ಗಡೆ ಇತ್ತು, ಆದರೆ ತೊಗೊಂಡು ಬರ್ತೀನಿ ತೊಗೊಂಡು ಬರ್ತೀನಿ ಅಂತ ಹೇಳ್ತಾಯಿದ್ರು, ತೊಗೊಂಡು ಬಂದಿದ್ದಾರೆ ಸ್ನೇಹಿತರೆ. ಚಟ್ನಿ, ಹಾಗೆ ನನ್ನ ಮಕ್ಳಿಗೆ ಫೇವ್ರೆಟ್ ಪುದೀನ ರೈಸು ಮೇಯ್ನ್ ಬೇಕಾಗಿರುವಂಥದ್ದು, ಅದಕ್ಕೆ ಅವರು ಇಷ್ಟಪಡ್ತಾರೆ ಎಲ್ಲರೂ. 20 ರೂಪಾಯಿ ಒಂದು ಕಟ್ಟಂತ ನೋಡಿ ಸ್ನೇಹಿತರೆ. ಇದು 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 20 25 ಹೇಳ್ತಾರೆ, 20 ರೂಪಾಯಿ ತೊಗೊಂಡು ಬಂದಿದ್ದಾರೆ. ಫ್ರೆಶ್ ಇದೆ, ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಹಾಗೆಯೇ ಇದು 20 ರೂಪಾಯಿನೇ. ಇದು 5 ರೂಪಾಯಿ 10 ರೂಪಾಯಿ ಚೇಂಜ್ ಏನೋ ಮಿಕ್ಕಿತ್ತಂತೆ, ಅದಕ್ಕೋಸ್ಕರ ಯಾವಾಗಲೂ ತೊಗೊಂಡು ಬರ್ತಿರ್ತೀವಲ್ವ, ಹಾಗೇ ಹಾಕಿದಾರಂತೆ ಸ್ನೇಹಿತರೆ. ಇದನ್ನು ಬಂದ್ಬಿಟ್ಟು ಮೆಣಸಿನ್ಕಾಯಿ ಪಾವು ಕಿಲೋ ಕಾಲು kg ಬಂದ್ಬಿಟ್ಟು 15ರಿಂದ 20 ರೂಪಾಯಿ ಇದೆ ಸ್ನೇಹಿತರೆ. ಇಲ್ಲೇ ಮನೆ ಹತ್ರ ತೊಗೊಂಡು ಬರ್ತಾರಲ್ಲ, ಇದು ಚೆನ್ನಾಗಿದೆ, ಕಡ್ಡಿಕಾಯಿ ಥರ ನೋಡಿ ಚೆನ್ನಾಗಿರುತ್ತೆ ಈ ಥರದ್ದು. ಮತ್ತು ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ ಏನಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇರಲಿ, ಒಂದೊಂದು ಸಲ ಏನು ಮಾಡೋದಕ್ಕಾಗಲ್ಲ, ಅವರು ಚೇಂಜ್ ಇಲ್ಲ ಅಂದರೆ ಮತ್ತೆ ಎಕ್ಸ್ಟ್ರಾ ಒಂದೊಂದು ಸಲ ಹೆಚ್ಚಿಗೆ ಹಾಕಿರ್ತಾರಲ್ವ, ಅದಕ್ಕೋಸ್ಕರ ನಾವು ಅಲ್ಲಿ ಇದನ್ನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಮೆಣಸಿನ್ಕಾಯಿ ಮಾತ್ರ ಫ್ರೆಶ್ ಇದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ.